Audio Jungle. Audio Jungle.
ಈಗ ನಿಮ್ಮ ಮೇಲೆ ಮಹಿಳೆ ಜೊತೆ ಅಸಭ್ಯವಾಗಿ ವರ್ತನೆ ಮಾಡಿದ್ರಿ ಅಂತೇಳಿ ಆರೋಪ ಕೇಳಿ ಬಂದಿದೆ ಮತ್ತು ತಾವು ಸಸ್ಪೆಂಡ್ ಆಗಿದ್ದೀರಿ. ಏನು ಹೇಳ್ತೀರಿ ಇದ್ರ ಬಗ್ಗೆ ಸರ್?
ನೋಡಿ, ನಾವು ಸಂಕೇಶ್ವರ ಪೊಲೀಸ್ ಠಾಣೆಯಲ್ಲಿ ಕೆಲಸ ಮಾಡ್ತಿದ್ದೀವಿ. ಸುಮಾರು 4-5 ತಿಂಗಳಿಂದ ಮಾಡ್ತಿದ್ವಿ ಕೆಲಸ. ಸೊ ಸಂಕೇಶ್ವರ ಗ್ರಾಮದಲ್ಲಿ 32 ಹಳ್ಳಿಗಳು, 18 ಗ್ರಾಮ ಪಂಚಾಯತಿಗಳು ಬರ್ತವೆ. ಯಾವುದೇ ಒಂದು ಹಳ್ಳಿನಲ್ಲಿ ಒಬ್ಬ ಮಹಿಳೆ ನನ್ನ ವಿರುದ್ಧವಾಗಿ ಅಸಭ್ಯವಾಗಿ ವರ್ತನೆ ಮಾಡ್ತಾನೆ ಅಂತ ಕೊಟ್ರೆ ನೀವು ಯಾವುದೇ ಪನಿಷ್ಮೆಂಟ್ಗೆ ನಾನು ತಯಾರಾಗಿದ್ದೀನಿ. ಪ್ರತಿಯೊಂದು ಹಳ್ಳಿ ಹಳ್ಳಿಗೂ ಹೋಗಿ ನನ್ನ ಬಗ್ಗೆ ನಿಮ್ಮ ಮೀಡಿಯಾದವರೇನ ಅದನ್ನ ಪರಿಶೀಲನೆ ಮಾಡಲಿ. ಯಾವುದಾದ್ರೂ ಮಹಿಳೆ ನಮ್ಮ ವಿರುದ್ಧವಾಗಿ ದೂರು ಕೊಡ್ತಾರಾ ಅಥವಾ ಯಾವುದಾದ್ರೂ ಮಹಿಳೆ ಬಗ್ಗೆ ನಾವು ಮಿಸ್ಬಿಹೇವ್ ಮಾಡಿದೀವ ಅಂತ. ಇದು ಬಂದಂತ ಒಂದು ಆಪಾದನೆ, ಇದು ಶುದ್ಧ ಸುಳ್ಳು. ಇದರ ಹಿಂದೆ ನಮ್ಮ CPI Shivasharana ಹೌಜಿಯವರದ ಪಾತ್ರ ಮುಖ್ಯವಾಗಿದೆ. ಶಿವಶರಣ ಹೌಜಿಯವರು ಏನು ಮಹಿಳೆ ಸೋನಾಲಿ ಅಂತ ಹೇಳಿ ಈಕೆ ಒಂದು ಇನ್ಸ್ಟಾಗ್ರಾಮ್ ಮಾಡಿಕೊಂಡು ತನ್ನ ಒಂದು ವಿಡಿಯೋಗಳನ್ನ ಬಿಟ್ಟುಕೊಂಡು ಸ್ವಲ್ಪ ಜನಗಳನ್ನ ಮತ್ತೆ ಹೊಸದಾಗಿ ಬಂದಂಥ ಅಧಿಕಾರಿಗಳನ್ನ, ಹೊಸದಾಗಿ ಬಂದಂಥ ಸಿಬ್ಬಂದಿಗಳನ್ನ ಸ್ವಲ್ಪ ಅವ್ರನ್ನ ಅಟ್ರಾಕ್ಟ್ ಮಾಡಿ ಅವ್ರನ್ನ ಸಂಪರ್ಕದಲ್ಲಿಟ್ಕೊಂಡು ಅವ್ರನ್ನ ಆಟ ಆಡ್ಸೋ ಅಂತ ಒಂದು ಪ್ರವೃತ್ತಿ ಇರ್ತಕ್ಕಂಥ ಹೆಣ್ಮಗಳು. ಈ ಹಿಂದೆ ಈಕೆ ಕಲ್ಲೊಳ್ಳಿ ಅಂತ ಒಬ್ಬ SK Kallolli PC number 3080 ಈತ ಕೆಲಸ ಮಾಡುವಂತ ಸಂದರ್ಭದಲ್ಲಿ ಆಕೆಯರ ಸಂಪರ್ಕ ಪಡ್ಕೊಂಡು ಆಕೆ ಅವ್ರ ಸಂಸಾರದಲ್ಲಿ ಎಂಟ್ರಿ ಆಗ ಅವ್ರ ಮಹಿಳೆ SP ಸಾಹೇಬರಿಗೆ ದೂರು ನೀಡಿದಾಗ SP ಸಾಹೇಬರು ತನಿಖೆ ಮಾಡಿ ಆತನ್ನ ಸಸ್ಪೆಂಡ್ ಮಾಡಿ ಅಲ್ಲಿಂದ ವರ್ಗಾವಣೆ ಮಾಡ್ತಾರೆ. ಇದು ಈ ಸೋನಾಲಿ ಅಂತ ಹೆಣ್ಮಗಳು ಮಾಡ್ತಕ್ಕಂಥ ಮೊದಲನೇ ಬಲಿ. ಇದಾದ ಎರಡನೇ ಬಲಿ, ಒಬ್ಬ ಬೀರೇಶ್ವರ ನಗರದಲ್ಲಿ ಒಬ್ಬ ವ್ಯಕ್ತಿ ಮದುವೆಯಾಗಿ ಸಂಸಾರ ಇದ್ರೂ ಆತನ ಜೊತೆ ಸಂಪರ್ಕ ಬಳಸಿ ಅವನ ಎಲ್ಲ ಹಣಕಾಸುಗಳನ್ನೆಲ್ಲ ದೋಚಿ ಅವನ್ನ ಊರು ಬಿಟ್ಟು ಹೋಗಂಗ್ ಮಾಡಿದಂತ ಎರಡನೇ ಬಲಿ ಆ ವ್ಯಕ್ತಿ. ಮೂರನೇ ಬಲಿ, ನಾನು ಆಕೆಗೆ ಸಣ್ಣ ಒಬ್ಬ ಬಡವ ಮಗಳು ಅನ್ನೋ ಒಂದು ಮಾನವೀಯತೆಯಿಂದ, ಅವರ ಮಗು ಒಬ್ಬ ಹಾರ್ಟ್ ಪೇಷಂಟ್ ಅನ್ನೋ ಒಂದೇ ಒಂದು ಕಾರಣದಿಂದ ಆಕೆಗೆ ಸಣ್ಣ ಪುಟ್ಟ ಹಣಕಾಸಿನ ನೆರವು ನೀಡಿದ್ದೀನಿ. ಆಕೆ ಕಂತು ಕಟ್ಟಕ್ಕಾಗದಂತ ಸಂದರ್ಭಗಳು ಬಂದಾಗ ನಮ್ಮನ್ನ ದಯವಿಟ್ಟು ಸ್ವಲ್ಪ ಹಣದ ಸಹಾಯ ಮಾಡಿ ಸರ್ ಅಂತಂದಾಗ ಆಶೀರ್ವಾದ ಮೈಕ್ರೋ ಫೈನಾನ್ಸ್ ಅನ್ನೋದಕ್ಕೆ ಅಮೌಂಟ್ನ ನಾವು ಕೆಲವು ಸಲ ಕೊಟ್ಟಿದ್ದೀವಿ. ಮತ್ತೆ ಆಕೆಗೆ ಏನಾದರೂ ಸಣ್ಣ ಪುಟ್ಟ ತೊಂದರೆ ಇದ್ದಾಗ ಸ್ವಲ್ಪ ಕೊಡ್ತೀನಿ ಸರ್ ಅಂತ ಹೇಳಿದಾಗ ಹಣಕಾಸಿನ ನೆರವು ನೀಡಿದ್ವಿ. ಅದನ್ನು ಬಿಟ್ಟರೆ ಆಕೆಗೆ ಇನ್ನು ಯಾವುದೇ ತರ ನಮಗೂ ಅವ್ರಿಗೂ ಯಾವುದೇ ತರ ಸಂಪರ್ಕ ಇರೋದಿಲ್ಲ. ಒಂದು ಮಾನವೀಯತೆಯಿಂದ ನಾವು ಮಾಡಿರ್ತಕ್ಕಂಥ ಸಹಾಯನ ಪಡೆದು ಅವರು ಹೆಚ್ಚಿನ ಮೊತ್ತನ ಬೇಡೋದಕ್ಕೆ ಶುರುವಾದಾಗ ನಾನು ರೆಫ್ಯೂಸ್ ಮಾಡಿದಾಗ ಜಾಸ್ತಿ ಮಾತಾಡಿದ್ರೆ, ಜಾಸ್ತಿ ಓವರ್ ಆದ್ರೆ ನಿಮ್ಮ SP phone ಮಾಡ್ತೀನಿ ಅಂತ ಹೇಳ್ಬಿಟ್ಟು ಉದ್ದೇಶಪೂರ್ವಕವಾಗಿ ಅದನ್ನ ಫೋನ್ ಮಾಡಿ ನಮ್ಮನ್ನ ಈ ಪ್ರಕರಣದಾಗೆ ಸಿಲುಕಿಸುವ ಪ್ರಯತ್ನನ ಮಾಡಿದ್ದಾರೆ.
ಇದರ ಹಿಂದೆ ಯಾರ ಕೈವಾಡ ಇರ್ಬೋದು ಸರ್?
ಇದರ ಹಿಂದೆ ಮುಖ್ಯವಾಗಿ ನಮ್ಮ CPI ಕೌಜಿ ಅವಧಿ ಅವಜಿ ಅವರದ ಪರಿಣಾಮ ಇದು, ಅವ್ರ ಕೈವಾಡ ಇದೆ. ಸೊ ಯಾವುದೇ ಒಂದು ದೂರು ಬಂದಾಗ ಪೊಲೀಸ್ ಠಾಣೆಗೆ ಬಂದು ದೂರನ್ನ ಆಲಿಸೋದು ಸಹಜ. ಇವರೇ ರಾತ್ರಿ 11 ಗಂಟೆಗೆ ಅವರ ಮನೆಗೆ, ಹೆಣ್ಣು ಮಕ್ಕಳ ಮನೆಗೆ ಯಾವುದೇ ಒಂದು ಮಹಿಳಾ ಸಿಬ್ಬಂದಿನೂ ಕರ್ಕೊಂಡು ಹೋಗ್ದಂಗೆ ಅವರೇ ಹೋಗಿ ಸ್ವತಃ ಆಕೆ ಕಡೆಯಿಂದನ ಬಲವಂತವಾಗಿ ಬರ್ಸ್ಕೊಂಡು ಬಂದ್ರು ಅಥವಾ ಆಕೆನ ಕೊಟ್ಟಿದಾರೋ ಗೊತ್ತಿಲ್ಲ, ಅರ್ಜಿ ಪಡೆದು ನೇರವಾಗಿ ಅದನ್ನ SP ಸಾಹೇಬ್ರಿಗೆ ಕಳಿಸಿ ನನ್ನ ಗಮನಕ್ಕೂ ತರದಂಗೆ, ನಮಗೂ ಅದನ್ನ ಕರೆದು ಕೂಲಂಕುಷವಾಗಿ ವಿಚಾರ ಮಾಡ್ದಂಗೆ, ಆ ಹೆಣ್ಮಗಳನ್ನು ಕರೆದು ವಿಚಾರ ಮಾಡ್ದಂಗೆ ನೇರವಾಗಿ SP ಸಾಹೇಬರಿಗೆ ಕಳಿಸಿ ಅದರಿಂದ ನಮಗೆ ಶಿಕ್ಷೆ ಆಗೋ ರೀತಿಯಲ್ಲಿ ವ್ಯವಸ್ಥಿತವಾಗಿ ಸಂಚನ್ನ ಮಾಡಿರ್ತಾರೆ.
ಈಗ ಇದಾದ ಬಳಿಕ ಆ ಮಹಿಳೆಯನ್ನೇನಾದ್ರೂ ನೀವು ಸಂಪರ್ಕ
ಇದಾದ ಬಳಿಕ ಮಹಿಳೆನ ನಾವು ನೀವು ಹಣಕಾಸಿನ ನೆರವು ನೀಡಿದ್ದೀವಿ, ನಿಮಗೆ ಒಂದು ಫ್ರೆಂಡ್ಸ್ ತರ ಇದ್ದೀವಿ, ಈ ತರ ಆತ್ಮೀಯವಾಗಿದ್ದವರು ನೀವ್ಯಾಕೆ ನಮ್ಮ ವಿರುದ್ಧವಾಗಿ ಮಾಡಿದಿರಿ ಅಂತ ಕೇಳಿದಾಗ ಯಾವುದೋ ಒಂದು ಒತ್ತಡದಲ್ಲಿ ನಾನು ಅದನ್ನು ಮಾಡಿದ್ದೀನಿ. ಸೊ ನಾನು ನಿಮ್ಮ SP ಸಾಹೇಬರಿಗೆ ನಾನು ಫೋನ್ ಮಾಡಿ ಹೇಳಿದ್ದೇನೆ, ಇದು ಪ್ರಕರಣನ ಮುಂದುವರಿಸಬೇಡಿ ಸರ್, ನಾನು ಸಂಕೇಶ್ವರದಿಂದ ಸೋನಾಲಿ ಅಂತ ಮಾತಾಡ್ತಾ ಇದ್ದೀನಿ, ಈ ಪ್ರಕರಣ ಇಲ್ಲಿಗೆ ಮುಕ್ತಾಯಗೊಳಿಸಿ ಸರ್ ಅಂತ ನಾನು ಫೋನಲ್ಲಿ ರಿಕ್ವೆಸ್ಟ್ ಮಾಡಿದ್ದೀನಿ. ಸೊ ಏನೂ ಆಗಲ್ಲ ಅಂತ ಮಹಿಳೆ ಹೇಳಿದಾಗ ಆಯ್ತು ಅಂತ ಹೇಳಿ ನಾವು ಸುಮ್ಮನಿದ್ವಿ. ಅದಾದ ನಂತರ ನಮಗೆ ಅಮಾನತು ಆದೇಶ ಬಂದಾಗ ನಮಗೆ ಒಮ್ಮೆಲೆ ಶಾಕ್ ಆಯಿತು. ಈ ರೀತಿ ಯಾರು ಮಾಡಿದ್ದಾರೆ ಅಂತ ಮೂಲ ಹುಡುಕೋಕೆ ಹೋದಾಗ ನಮ್ಮಲ್ಲಿ ಸುಮಾರು 5-6 ವರ್ಷಗಳಿಂದ ಬೇರು ಬಿಟ್ಟಂತ ಒಬ್ಬ ಸಿಬ್ಬಂದಿ SB constable ಮತ್ತೆ ಔಜಿ, ಇವರಿಬ್ಬರು ಪಾತ್ರ ಮೇಲ್ನೋಟಕ್ಕೆ ಎದ್ದು ಕಂಡು ಬರೋದ್ರಿಂದ ಇವರ ಕುತಂತ್ರದಿಂದ ಕೆಲವು ಪ್ರೆಸ್ನವ್ರಿಗೆ ಕೆಲವು ಸೀಕ್ರೆಟ್ಸ್ ನ ನಮ್ಮ ಗುಪ್ತವಾದಂತ ನಮ್ಮ ಸ್ಟೇಷನ್ ವ್ಯವಹಾರಗಳನ್ನೆಲ್ಲ ಕೆಲವು ಪ್ರೆಸ್ನವ್ರಿಗೆ ಕೊಡೋ ಮುಖಾಂತರವಾಗಿ ನಮ್ಮನ್ನು ತೇಜೋವಧೆ ಮಾಡೋದಕ್ಕೆ ಇವರು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಕಾರಣ ಆಗಿದ್ದಾರೆ.
ಸರ್, ಒಂದು ಆರೋಪ ಕೂಡ ಮಾಡಿದ್ದೀನಿ CPI ಮೇಲೆ, AC room ಕಟ್ಕೊಂಡು ಒಳಗೆ ಕೂತ್ಕೋತಾರೆ.
ನೋಡಿ, ನಾವು ಸಾರ್ವಜನಿಕರ ಸೇವೆಗೆ ಬಿಸಿಲಲ್ಲಿ ನಿಂತ್ಕೊಳ್ಳೋಕೆ ಬಂದಿರೋದು. ನಾವು ನಮ್ಮ ಸ್ಟೇಷನ್ಗೆ ಪೀಠೋಪಕರಣಗಳ ಸಲಹೆ, ಕಂಪ್ಯೂಟರ್ಗಳು ಬೇಕು ಅಂತ ಹೇಳಿ ನಾವು ಯಾವುದೋ ಒಂದು ಕಂಪ್ನಿಗೆ, ಫ್ಯಾಕ್ಟರಿಗೆ ರಿಕ್ವೆಸ್ಟ್ ಕೊಟ್ಟಾಗ ಅವರು ಒಪ್ಪಿಗೆ ಕೊಟ್ಟು ನಮಗೆ ಒಂದು 3 ಲಕ್ಷದ ಏನಾದರೂ ಇನ್ಸ್ಟ್ರೂಮೆಂಟ್ಸ್ಗಳು ಕೊಡ್ತೀವಿ ಅಂದಾಗ ನಾವು ಅದನ್ನ ಪಡೆಯೋ ಅಂತ ಸಂದರ್ಭದಲ್ಲಿ ಔಜಿ ಅವರು ಬಂದ್ಬಿಟ್ಟು, ಇಲ್ಲ ನನಗೆ AC room ಬೇಕು, ನನಗೆ ಇಲ್ಲಿ ಸೆಕೆ ಜಾಸ್ತಿ ಇದೆ ಅಂತ ಹೇಳಿ AC room ಮಾಡಿಸ್ಕೊಂಡು ಅದಕ್ಕೆ POP ಮಾಡಿಕೊಂಡು ಅದಕ್ಕೆ ಲೈಟಿಂಗ್ಸ್ ಹಾಕೊಂಡು ಅಲ್ಲಿ 1 ಲಕ್ಷ ರೂಪಾಯಿದು TV ಇಟ್ಕೊಂಡು ಹೋಗ್ಬೇಕಾದ್ರೆ ಮ್ಯಾಟ್ಗಳು ಹಾಸ್ಕೊಂಡು ರಾಜರ ಅರಮನೆಗೆ ಹೋಗೋ ರೀತಿಯಲ್ಲಿ ಶೃಂಗಾರ ಮಾಡಿಕೊಂಡು AC room ಒಳಗೆ ಕೂತ್ಕೊಂಡಿರ್ತಾರೆ. ಇದನ್ನ ನಾವು ಪ್ರಶ್ನೆ ಮಾಡಿದ್ಕೆ ಇವ್ರನ್ನ ಹೇಗಾದ್ರೂ ಮಾಡಿ ಇಲ್ಲಿಂದ ಹೊರಗಡೆ ಕಳಿಸ್ಬೇಕು, ನರಸಿಂಹರಾಜರು ಅವ್ರನ್ನ ಹೊರಗಡೆಯಿಂದ ಹಾಕ್ಬೇಕು ಅನ್ನೋ ಒಂದೇ ಉದ್ದೇಶದಿಂದ ಅವರು ಪಿತೂರಿ ಮಾಡಿ ಹಾಕಿದ್ದಾರೆ. ಅವರು ಏನಾದ್ರೂ ಮಾಡಿ ಹಿಂದುಳಿದ ವರ್ಗದ ಈ ವ್ಯಕ್ತಿನ ನಾಶ ಮಾಡಬೇಕು ಅನ್ನೋ ಒಂದೇ ಉದ್ದೇಶದಲ್ಲಿ ಮೇಲ್ವರ್ಗದ ಔಜಿಯವರು ಇದನ್ನು ವ್ಯವಸ್ಥಿತವಾಗಿ ಪ್ಲಾನ್ ಮಾಡಿ ಆ ಮಹಿಳೆನ ಉಪಯೋಗಿಸಿಕೊಂಡು ನನ್ನ ಬಲಿ ಕೊಡ ಅಂತ ಪ್ರಯತ್ನನ ಮಾಡಿದ್ದಾರೆ ಸರ್.